ಸರ್ ಸರ್ ಫಸ್ಟ್ ಥ್ಯಾಂಕ್ ಯು ಮಚ್ ರಾಮರಸ ಪರವಾಗಿ ಪೋಸ್ಟರ್ ನೋಡಿದ್ರಿ ರಾಮರಸ ಅನ್ನುವಂತ ಹೆಸರಿದೆ ಏನು ಬಂದಿರೋ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಎಲ್ಲರಿಗೂ ನಮಸ್ಕಾರ ಈ ಪ್ರೋಗ್ರಾಮ್ ವೀಕ್ಷಿಸ್ತಿರೋ ಎಲ್ಲ ನನ್ನ ಮಾಡ್ತೀನಿ ಇವತ್ತು ನಿಮ್ಗಳ ಜೊತೆನೆ ನನಗೂ ಸರ್ಪ್ರೈಸಿಂಗು ನಾನು ಕೇಳಿದ್ದೆ ಸಿನಿಮಾ ಹೆಸರು ಏನಿರಬಹುದು ಅಂತ ಹೇಳಿರಲಿಲ್ಲ ರಾಮರಾಸ ಅಂತ ತುಂಬಾನೇ ಚೆನ್ನಾಗಿ ಇಟ್ಟಿರೋಂತ ಟೈಟ್ಲು ಎಷ್ಟು ಜನ ಕುಡ್ದಿದ್ದೀರಾ ರಾಮರಸ ರಸ ಅಂತ ಕೇಳಿದೆ ನಾನು ಸೊ ಆ್ಯಕ್ಚುಲಿ ನಮ್ಮ ದಿವಂಗತ ದ್ವಾಕೇಶ್ ಸರ್ ಅವರು ನಿನ್ನೆ ಇರಬೇಕಿತ್ತು ಪ್ರೋಗ್ರಾಮು ಬಟ್ ಮೊನ್ನೆ ಅವ್ರದ್ದು ಇನ್ಸಿಡೆಂಟ್ ಆಗಿರೋದ್ರಿಂದ ಇವತ್ತು ಪೋಸ್ಟ್ ಬೋನ್ ಆಯಿತು ಇಲ್ಲಾಂದ್ರೆ ರಾಮ್ ರಸ ರಾಮನವಮಿಗೇ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮ ಆಯಿತು ಇದು ಪೋಸ್ಟ್ ಬೋನ್ ಆಗಿರೋದ್ರಿಂದ ಇವತ್ತು ಮಾಡಿರೋದು ಆ್ಯಂಡ್ ಆಲ್ಸೋ ಈ ಪ್ರೋಗ್ರಾಮ್ಗೆ ಬರೋದಕ್ಕೆ ನನಗೆ ಮೂರು ರೀಸನ್ಸ್ ಇದೆ ಒಂದು ಗುರುದೇಶ್ ಪಾಂಡೆ ಸರ್ ಏನಕ್ಕೆ ಅಂದ್ರೆ ಸಾಕಷ್ಟು ಜನ ನ್ಯೂ ಆಲ್ಸೋ ಅದಕ್ಕಿಂತ ಜಾಸ್ತಿ ಹಾನೆಸ್ಟ್ಲಿ ಟಾಕಿಂಗ್ ನಮ್ಮ ಅಣ್ಣನ ಜೊತೆ ಎರಡು ಸಿನಿಮಾ ಮಾಡಿರೋ ಡೈರೆಕ್ಟರ್ ಲಾಸ್ಟ್ ಟೈಮ್ ನಾನು ಪುನೀತ್ ಸರ್ ಬಂದಾಗ್ಲೂ ಇದನ್ನೇ ಹೇಳಿದೆ ತಿರ್ಗಾ ರಿಪೀಟ್ ಮಾಡ್ತಾ ಇದ್ದೀನಿ ಸಂಹಾರ ಮತ್ತೆ ರುದ್ರತಾಂಡವ ತಾಂಡವ ಜೊತೆ ಮಾಡಿದ್ರು ಆ ಬಾಂಡಿಂಗ್ ಇದೆ ಎರಡನೇ ರೀಸನ್ನು ಇಟ್ಸ್ ಬೀಂಗ್ ಅನಿಲ್ ಯಾದವ್ ನನ್ನ ಗೆಳೆಯ ಅಂತ ಹೇಳ್ಬೋದು ಬ್ರದರ್ ಅಂತ ಹೇಳ್ಬೋದು ಸೊ ಹಳೆ ಪರಿಚಯ ಅನಿಲ್ ಯಾದವ್ಗೋಸ್ಕರ ಬಂದೆ ಆ್ಯಂಡ್ ಮೂರನೇ ರೀಸನು ಸಾಕಷ್ಟು ಜನ ನ್ಯೂ ಕಮರ್ಸ್ ಲಾಂಚ್ ಆಗ್ತಾ ಇದ್ದಾರೆ ಅಂದ್ರೆ ಒಂದು ಎಕ್ಸೈಟ್ಮೆಂಟ್ ಹಾನೆಸ್ಟ್ಲಿ ಯಾಕೆಂದ್ರೆ ನಾವು ಮೈತ್ರಿ ಅನ್ನೋ ಸಿನಿಮಾ ನೋಡಿದ್ವಿ ಗಿರಿರಾಜ್ ಸರ್ದು ಕಂಟೆಂಟ್ ಓರಿಯೆಂಟೆಡ್ ಮತ್ತು ಆಡಿಯನ್ಸ್ನ ಹಿಡಿದು ಇಟ್ಕೊಳ್ಳೋ ಏನಕ್ಕೆ ಅಂದ್ರೆ ಆಡಿಯನ್ ಪಲ್ಸ್ ಗೊತ್ತಿದೆ ಅವ್ರಿಗೆ ಸೊ ಅವರು ಹೊಸಬ್ರಿಗೆ ಚಾನ್ಸ್ ಕೊಡ್ತಾ ಇರೋದೇ ಖುಷಿ ವಿಚಾರ ಸೊ ಈ ಮೂರ್ ರೀಸನ್ ಗೆ ನಾನು ಇಲ್ಲಿರೋದು ಥ್ಯಾಂಕ್ ಯು ಸೋ ಮಚ್ ನಾನು ಕರೆದಿರೋದಕ್ಕೆ ಲವ್ ಯು ಜಯ ಅಂಜನೆ ಆಲ್ ದಿ ವೆರಿ ಬೆಸ್ಟ್